ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Master's Media Kannada YouTube channel. ಇವತ್ತು SSLC ಅರ್ಧವಾರ್ಷಿಕ ಪರೀಕ್ಷೆಯ ತೃತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಗೊತ್ತಿರಲಿ, ತೃತೀಯ ಭಾಷೆ ಕನ್ನಡ ವಿಷಯ ಸಂಕೇತ 62K ಅಂತೇಳಿ ತಿಳ್ಕೊಂಡು ಒಟ್ಟು 38 ಪ್ರಶ್ನೆಗಳಿರ್ತವೆ. ಅದರಲ್ಲಿ 15 ನಿಮಿಷಗಳ ಕಾಲಾವಕಾಶ ಪ್ರಶ್ನೆ ಪತ್ರಿಕೆ ಓದಲು ಏನು ಮಾಡಿರ್ತಾರೆ ಅಂತಂದರೆ ಕೊಟ್ಟಿರ್ತಾರೆ. ಪ್ರಶ್ನೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು. ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ನಿಮಗೆ ಈಗಾಗಲೇ ಕನ್ನಡ ವರ್ಣಮಾಲೆ ಇರತಕ್ಕಂಥ ಒಟ್ಟು ಹ್ರಸ್ವ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತಂದರೆ ಗೊತ್ತಾಗಿರ್ಬೋದು. 6 ಏನು ಅಂತಂದರೆ ಹ್ರಸ್ವ ಅಕ್ಷರಗಳು. ಯಾವ್ದ್ಯಾವುದು ಅಂತ ಕೇಳಿದರೆ ಮೊದಲನೇದು ಬರ್ತಕ್ಕಂಥದ್ದು ಅ, ಇ, ಉ, ರು, ಎ ಮತ್ತು ಓ ಅಂತಕ್ಕಂಥ 6 ಅಕ್ಷರಗಳನ್ನು ಹ್ರಸ್ವ ಅಕ್ಷರಗಳು ಅಂತ ತಿಳ್ಕೊಂಡು ನಾವು ಕರಿತೀವಿ. ಪ್ರಶ್ನೆ 2, ಹಗಲು ಈ ಪದದ ವಿರುದ್ಧ ಪದ ಏನು ಅಂತಂದರೆ ಇರುಳು ಅಂತಕ್ಕಂಥದ್ದು ಹಗಲು ಅಂತಕ್ಕಂಥ ಪದದ ವಿರುದ್ಧಾರ್ಥಕ ಪದ. ಮರಳು ಆಗಲ್ಲ, ನಿದ್ದೆ ಆಗಲ್ಲ, ಮರಳು ಆಗಲ್ಲ. ಹಾಗಾಗಿ ಇದರ ಉತ್ತರ ಏನು ಅಂತಂದರೆ ಇರುಳು. ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನವುಗಳಲ್ಲಿ ಲೋಪಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದವನ್ನು ಗುರುತಿಸ್ರಿ ಅಂತ ಹೇಳಿದ್ದಾರೆ. ಲೋಪಸಂಧಿ ಗೊತ್ತಿದೆ, ಇದು ಈ ಚಿಹ್ನೆ, ಇದು ಭಾವಸೂಚಕ ಚಿಹ್ನೆ ಆಗಿದೆ. ಭಾವಸೂಚಕ ಚಿಹ್ನೆ ಇದೆಯಲ್ಲ, ಇದು ಹರ್ಷ, ಅಚ್ಚರಿ, ಸಂತಸ, ದುಃಖ, ಕೋಪ, ತಿರಸ್ಕಾರ ಭಾವನೆಗಳನ್ನು ವ್ಯಕ್ತಪಡಿಸುವ ಸಲುವಾಗಿ ನಾವು ಆ ಭಾವಸೂಚಕ ಚಿಹ್ನೆಯನ್ನು ಬಳಸ್ತೀವಿ ಅನ್ನೋದು ಗೊತ್ತಿರಲಿ ಎಲ್ಲರಿಗೂ. ಇನ್ನು ಪ್ರಶ್ನೆ 5 ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ತತ್ಸಮಕ್ಕೆ ಸಂಬಂಧಪಟ್ಟಂತಹ ಪದ ಯಾವುದು? ಅಂದರೆ ಈ 4 ಆಯ್ಕೆಗಳಲ್ಲಿ ತತ್ಸಮ ಪದ ಯಾವುದು ಅಂತಕ್ಕಂಥದ್ದನ್ನು ನಾವು ಗುರುತಿಸಬೇಕು. ವರುಷ, ಸ್ವರ್ಗ, ಬಣ್ಣ ಮತ್ತು ಕಬ್ಬಿಗ ಅಂತಕ್ಕಂಥ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾನು ಮುಂದೆ ಬರ್ಕೋತ ಹೋಗ್ತೀನಿ. ವರ್ಣ, ಕವಿ, ವರ್ಷ, ಸಗ್ಗ. ಇಲ್ಲಿ ತತ್ಸಮ ಪದ ಯಾವುದು? ವರ್ಷ ತತ್ಸಮ ಪದ, ವರ್ಣ ತತ್ಸಮ ಪದ, ಕವಿ ತತ್ಸಮ ಪದ, ಸ್ವರ್ಗ ತತ್ಸಮ ಪದ. ಹಾಗಾದರೆ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಸ್ವರ್ಗ ಅಂತಕ್ಕಂಥ ಪದ ತತ್ಸಮ ಪದವಾಗಿದೆ. ಯಾಕಂದರೆ ಸ್ವರ್ಗ ಇದು ತತ್ಸಮ ಪದ, ಇದರ ತದ್ಭವ ರೂಪ ಯಾವುದು ಅಂತಂದರೆ ಸಗ್ಗ. ಹಾಗಾಗಿ ಈ ವರುಷ ಅಂತಕ್ಕಂಥದ್ದು ತದ್ಭವ, ವರ್ಷ ಅಂತಕ್ಕಂಥದ್ದು ತತ್ಸಮ, ಬಣ್ಣ ಅಂತಕ್ಕಂಥದ್ದು ತದ್ಭವ, ವರ್ಣ ಅಂತಕ್ಕಂಥದ್ದು ತತ್ಸಮ, ಕಬ್ಬಿಗ ಅಂತಕ್ಕಂಥದ್ದು ತದ್ಭವ, ಆದರೆ ಕವಿ ಅಂತಕ್ಕಂಥದ್ದು ತತ್ಸಮಕ್ಕೆ ಉದಾಹರಣೆ ಆಗಿರತಕ್ಕಂಥ ಪದ ಆಗುತ್ತೆ ಅನ್ನೋದು ಗೊತ್ತಿರಲಿ ಎಲ್ಲರಿಗೂ. ಇನ್ನು ನೆಕ್ಸ್ಟ್ ಆರನೇ ಪ್ರಶ್ನೆ ಈ ರೀತಿಯಾಗಿದೆ. ಮಗುವಿನ ನಗು ಹೂವಿನ ಹಾಗೆ, ಅಂತೆ ಅಂತಂದ್ರೂ ನಡೆಯುತ್ತೆ, ಹಾಗೆ ಅಂತಂದರೂ ನಡೆಯುತ್ತೆ. ಅಂತೆ ಮತ್ತು ಹಾಗೆಗಳು ಬಂದವು ಅಂತಂದರೆ ಅದನ್ನು ನಾವೇನಂತ ಕರಿತೀವಿ ಅಂತಂದರೆ ಉಪಮಾಲಂಕಾರ ಅಂತ ಕರಿತೀವಿ. ರೂಪಕ ಅಲಂಕಾರ ಆಗಲ್ಲ, ಉತ್ಪ್ರೇಕ್ಷೆ ಆಗಲ್ಲ, ದೃಷ್ಟಾಂತ ಆಗಲ್ಲ. ಸರಿಯಾದ ಉತ್ತರ ಯಾವುದು ಅಂತಂದರೆ ಉಪಮಾಲಂಕಾರ. ಆ ಮಗುವಿನ ಮುಖ, ಮಗುವಿನ ನಗು ಹೇಗಿದೆ ಅಂತಂದರೆ ಹೂವಿನ ಹಾಗೆ ಸುಂದರವಾಗಿದೆ. ಇಲ್ಲಿ ನಾವು ನೋಡ್ತೀವಿ ಏನು, ಒಂದು ಉಪಮಾನ ಮತ್ತು ಉಪಮೇಯ ಅಂತೇಳಿ ನೋಡ್ತೀವಿ. ಉಪಮಾನ ಮತ್ತು ಉಪಮೇಯ ಪದಗಳನ್ನು ಗುರುತಿಸಲಾಗಿ, ಉಪಮಾನ ಯಾವುದು ಅಂತಂದರೆ ಹೂವಿನ ಹಾಗೆ ಇರ್ತಕ್ಕಂಥದ್ದು. ಮಗುವಿನ ಮಗು ಯಾವುದು ಅಂತಂದರೆ ಅದು ಉಪಮೇಯ, ಅಂದರೆ ವರ್ಣಿಸಿಕೊಳ್ಳುವಂತಹ ಪದ. ವರ್ಣಿಸುವುದು ಯಾವುದಕ್ಕೆ ಅಂತಂದರೆ ಹೂವಿನ ಹಾಗೆ ಅಂತಕ್ಕಂಥದ್ದನ್ನು ನಾವು ವರ್ಣಿಸುವಂತಹ ಪದಕ್ಕೆ ನಾವು ನೋಡ್ತೀವಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಅಂಕಿತನಾಮಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ ಯಾವುದು? ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ, ಕಾಡು, ಭೀಮ, ನದಿ, ಹೆಂಗಸು. ಅಂಕಿತನಾಮ ಅಂದರೆ ನಾವು ಆ ವ್ಯಕ್ತಿಯನ್ನು, ಆ ಸ್ಥಳವನ್ನು ಗುರುತಿಸುವುದಕ್ಕಾಗಿ ಸಂಬೋಧನೆ ಮಾಡುವ ಸಲುವಾಗಿ ಇಟ್ಟಂತಹ ಹೆಸರುಗಳಿಗೆ ನಾವು ಅಂಕಿತನಾಮ ಅಂತ ಕರೆದ್ರೆ, ಇಲ್ಲಿ ಭೀಮ ಅಂತಕ್ಕಂಥದ್ದು ಏನಾಗುತ್ತೆ ಅಂತಂದರೆ ಸರಿಯಾದ ಉತ್ತರ ಅಂಕಿತನಾಮ. ಕಾಡು ಆಗಲ್ಲ, ಆ ಕಾಡಿಗೆ ಒಂದು ಹೆಸರಿಟ್ಟಿರ್ತೀವಿ ನಾವು, ಹಾಗಾಗಿ ಆ ಕಾಡು ಅಂತಕ್ಕಂಥದ್ದು ಪದ ಆಗಲ್ಲ. ಇನ್ನು ನದಿ, ಯಾವ ನದಿ, ಏನು ಗಂಗಾ ನದಿಯೋ, ಏನು ಬ್ರಹ್ಮಪುತ್ರ ನದಿಯೋ, ಏನು ಕೃಷ್ಣಾ ನದಿಯೋ, ಇಟ್ಟಂಥ ಹೆಸರುಗಳು ಎಲ್ಲವೂ ಏನಾಕವ ಅಂತಂದ್ರೆ ಅಂಕಿತನಾಮ ಆಕವ. ಹಾಗಾದರೆ ಈ ಹೆಂಗಸೂ ಆಗಲ್ಲ. ಉತ್ತರ, ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಈ ಭೀಮ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ, ಎಲ್ಲರಿಗೂ ಗೊತ್ತಿರಲಿ. ಇನ್ನು ನೆಕ್ಸ್ಟು, ಗಾಂಧೀಜಿಯವರು ಗೌರಮ್ಮನವರಿಗೆ ಕೊಟ್ಟ ಮಾತಿನಂತೆ ಗೌರಮ್ಮನವರ ಮನೆಗೂ ಹೋದರು. ಈ ವಾಕ್ಯದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನಮಗೆ ಗೌರಮ್ಮನವರಿಗೆ ಈ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಯಾವುದು ಅಂತ ಹೇಳಿದ್ದಾರೆ. ನಮಗೆ ಗೊತ್ತಿರಲಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಪ್ರಥಮ, ದ್ವಿತೀಯ, ತೃತೀಯ ಮತ್ತು ಚತುರ್ಥಿ. ಪ್ರಥಮ ಉ, ದ್ವಿತೀಯ ಅಣ್ಣು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಅಕ್ಕೆ ಅಂತ ನೋಡ್ತೀವಿ. ಗೆ ಅಕ್ಕೆ. ಇಲ್ಲೇನು ನಟ್ಟು ಕೊಟ್ಟಿದ್ದಾರಲ್ಲಿ? ಗೌರಮ್ಮನವರಿಗೆ, ಯಾರಿಗೆ? ಗೌರಮ್ಮನವರಿಗೆ, ಇಗೆ, ಗೆ, ಚತುರ್ಥಿ ಗೆ ಅಕ್ಕೆ. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಚತುರ್ಥಿ ಗೆ ಇಗೆ ಕೆ, ಯಾರಿಗೆ? ಗೌರಮ್ಮನವರಿಗೆ. ಇವು 8 ಪ್ರಶ್ನೆಗಳು ಬಹು ಆಯ್ಕೆ ಮತ್ತು ಕನ್ನಡ ಗ್ರಾಮರ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೋತ್ತರಗಳಾಗಿದ್ವು. ವಿಡಿಯೋ ಲೈಕ್ ಆದರೆ, ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಎಲ್ಲ ಗೆಳೆಯರಿಗೆ ಈ ವಿಡಿಯೋನ ಹಂಚಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.